ತೆಂಗಿನ ಮರದ ವ್ಯವಸಾಯದಲ್ಲಿ ಅತಿದೊಡ್ಡ ಕ್ರಾಂತಿ! ಕರ್ನಾಟಕದ ರೈತರೆಲ್ಲರೂ ಹೇಳುತ್ತಿದ್ದಾರೆ, ಮನಕ್ಕಲ್ ಅಗ್ರೋ ಫಾರ್ಮಾದ Agro Yield ಅತಿ ಗಂಭೀರ.
ನನ್ನ ಹೆಸರು ಸಂತೋಷ್ ಕುಮಾರ್ ಚವ್ಹಾಣ್ ಅಂತ. ನನ್ನ ಊರು ಕಣದಾಳ. ಇದು homeopathic, ಯಾವುದೇ ರೀತಿಯ ಸೈಡ್ ಎಫೆಕ್ಟ್ ಇಲ್ಲ, ಮಣ್ಣಿಗೂ ಇಲ್ಲ, ಮನುಷ್ಯರಿಗೂ ಇಲ್ಲ, ಯಾವುದೂ ಇಲ್ಲ. ಇದನ್ನು ಹೆಚ್ಚೆಚ್ಚಾಗಿ ಇದನ್ನು ಉಪಯೋಗಿಸಿ ಮಾಡ್ಬೇಕಂತ ಕೇಸಿ ರೈತರಿಗೆ ನನ್ನ ಕಳಕಳಿಯ ಮನವಿ.
ನಮ್ಮ ಹೆಸರು ಬಂದು ತಿಮ್ಮಣ್ಣ ಅಂತೇಳಿ. ತಮ್ಮದು ಪ್ರಾಡಕ್ಟ್ ಯೂಸ್ ಮಾಡೋಕ್ಕಿಂತ ಮೊದಲು ಬ್ಯಾಸ್ಗೆ ಟೈಮ್ದಲ್ಲೇ ಗಿಡ ಸ್ವಲ್ಪ ಡಲ್ ಆಗ್ತಿದ್ವು, ಅಂದರೆ ಒಣಗ ಮೂಮೆಂಟ್ ಇರ್ತಿದ್ವು. ಎಂಥ ನೀರು ಕೊಟ್ರೂ ಗ್ರೀನ್ ಇರ್ತಾ ಇರ್ತಿಲ್ಲ. ಬಟ್ ನೀವು ನಿಮ್ಮ ಪ್ರಾಡಕ್ಟ್ ಯೂಸ್ ಮಾಡೋದ್ರಿಂದ ಇತ್ತೀಚೆಗಂತೂ ಯಾವುದೇ ಡ್ರೈ ಬ್ಯಾಕ್ ಬರ್ತಾ ಇಲ್ಲ, ನಮಗೆ ಗ್ರೀನೆಸ್ ಜಾಸ್ತಿ ಇದೆ.
ನನ್ನ ಹೆಸರು ನವೀನ್ ಅಂತ. ಈ ಪ್ರಾಡಕ್ಟ್ ಏನು ಹಾರ್ಮ್ಫುಲ್ ಅಲ್ಲ, ಇದು ಒಳ್ಳೆ ರಿಸಲ್ಟ್ ಕೊಡ್ತೈತೆ ಅನ್ಕೊಂಡಿದ್ದೀನಿ. 2 ತಿಂಗಳು ಯೂಸ್ ಮಾಡಿದ್ದೀವಿ, ಇನ್ನೂ 1 ತಿಂಗಳು ಯೂಸ್ ಮಾಡಿದ್ರೆ ಸ್ವಲ್ಪ ಗೊತ್ತಾಗ್ತದೆ ಏನು.
60ರಿಂದ 65 ತೆಂಗಿನ ಮರಗಳಿಗೆ ಒಂದು ಬಾಟಲಿ, 3 ತಿಂಗಳಿಗೆ ಒಂದು ಬಾರಿ ಎಂಬ ರೀತಿಯಲ್ಲಿ ಉಪಯೋಗಿಸಿರಿ.
ಅಗ್ರಿ ಈಲ್ಡ್ ಔಷಧಿ ಹಾಕೋಕ್ಕಿಂತ ಮೊದಲು ನಮ್ಮ ತೋಟದಲ್ಲಿ 3ರಿಂದ 4 ಸಾವಿರ ಕಾಯಿ ಸಿಗ್ತಾ ಇತ್ತು, ಎಲ್ಲ ಅರಳು ಉದುರೋತಾ ಇತ್ತು. ಈ ಔಷಧಿ ಹಾಕಿದ ಮೇಲೆ ಈ ಸಾರಿ 7ರಿಂದ 8 ಸಾವಿರ ಕಾಯಿ ಸಿಕ್ಕಿದೆ, ಮತ್ತು 4,000 ಎಳ್ನೀರು ಸಿಕ್ಕಿದೆ.
ಒಂದು ವರ್ಷದಿಂದ ಈಚೆಗೆ ನಾನು ಹೊಸ ಅಡಿಕೆಗಳನ್ನು ಹಾಕಿದೆ. ಅದಕ್ಕೆ ಮನಕಲ್ಲಿಂದ ಬೇಕಾದ ಔಷಧವನ್ನು ಅದು ಸ್ವಲ್ಪ ಕೆಂಪಾಗಿ ಹಳದಿಯಾಗಿ ಆದ ಕಾರಣ ತರಿಸಿ ಹಾಕಿದೆ. ಸುಮಾರು 15ರಿಂದ 20 ದಿನದಲ್ಲಿ ಅದು ಮಾಮೂಲಿ ಸ್ಥಿತಿಗೆ ಬಂತು.
ಭೂಮಿಯನ್ನು ನಾಶ ಮಾಡುವ ರಾಸಾಯನಿಕ ಗೊಬ್ಬರಗಳಿಂದ ಮುಕ್ತರಾಗಿ ಉಪಯೋಗಿಸಿ ಮಣಕ್ಕಲ್ ಅಗ್ರೋ ಫಾರ್ಮದ ಆಗ್ರೋ ಯೀಲ್ಡ್ ಹೋಮಿಯೋ ಗೊಬ್ಬರ. ಬೆಳೆ ಹೆಚ್ಚಳ ಖಚಿತ.